ಪ್ರಯಾಣಿಸುವವರು ಹೆಲಿಪ್ಯಾಡ್ನಿಂದ ಶುಕ್ರವಾರದಂದು ಉಚಿತವಾಗಿ ಪ್ರಯಾಣಿಸಬಹುದಾಗಿದೆ. ಶನಿವಾರ ಹಾಗೂ ಭಾನುವಾರದಂದು ಶಕ್ತಿ ಯೋಜನೆಯನ್ನು ಒಳಗೊಂಡಂತೆ.
ರೀಚ್ಡು ಬಸ್ ಸ್ಟಾಪು. ಇಲ್ಲಿಂದ ಹತ್ತು ನಿಮಿಷ ಬೇರೆ ನಡಿಬೇಕು ಅಂತ ಹೇಳವ್ರೆ. ಬನ್ನಿ ನೋಡೋಣ ಏನು ಮಾಡೋದು. ಗಾಡೀಲಾಗಿದ್ರೆ ಆರಾಮಾಗಿ ಜಾಲಿಯಾಗಿ ಬಂದ್ಬಿಡ್ಬೋದಿತ್ತು. ಇವಾಗ ಬಸ್ಸಿಗೆ ಬಂದು ಬಸ್ಸಿಂದ ನಡ್ಕೊಂಡು ಮತ್ತೆ ಮುಂದೆ ಹೋಗಿ ಈ ತಾಯಿನ ನೋಡೋದಕ್ಕೆ ಎಷ್ಟೆಲ್ಲ ಸಾಹಸ ಮಾಡ್ಬೇಕು, ಏನೆಲ್ಲ ಕಷ್ಟಪಡಬೇಕು ಗೊತ್ತಿಲ್ಲ. ಹೋಗೋಣ ಬನ್ನಿ. ಮತ್ತೆ ಬರ್ಬೇಕಾದಾಗ ಏನು ಫ್ರೀ ಇರುತ್ತಾ ಬಸ್ಸು, ಇಲ್ಲಾಂದರೆ ಮತ್ತೆ ಇಪ್ಪತ್ತೈದು ರೂಪಾಯಿ ಕೊಡಬೇಕಾ, ಏನು ಕತೆ ಅಂತ ಗೊತ್ತಿಲ್ಲ. ಏಯ್ ನಡಿಯಲ್ಲ ಆ ಕಡೆ ಇಲ್ಲಿ. ಬೆಳಿಗ್ಗೆ ಎಂಟೂವರೆಗೆ ಹೋಗಿ ನಿಂತ್ಕೊಂಡವರು ದರ್ಶನಕ್ಕೆ. ಇವಾಗ ಹನ್ನೆರಡು ಮುಕ್ಕಾಲು ಐತೈತೆ. ಇವಾಗ ಬಂದಿದ್ದೀವಿ ಈಚೆ. ಇವಾಗ ಬಂದು ಶ್ರೀ ಅನ್ನಪೂರ್ಣೇಶ್ವರಿ ಹೋಟ್ಲಲ್ಲಿ ಊಟ ಮಾಡಿಕೊಂಡು ಇವಾಗ ಮತ್ತೆ ಇನ್ನೊಂದು ಕಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟು ಎಲ್ಲಾನು ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ದೇವಸ್ಥಾನದಲ್ಲಿ ಬಂದ್ಬಿಟ್ಟು ಎಲ್ಲ ಫುಲ್ ನೀಟಾಗಿ ವಿಡಿಯೋ ಸಿಕ್ಕಿದೆ, ಅದೆಲ್ಲ ಹಾಕ್ತೀನಿ ನೋಡ್ರಿ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಗುರು ಇದು. ಅಬ್ಬಬ್ಬಬ್ಬ ಲಾಟ್ರಿ ಏನಿದು ಜನ.
Special entry fifty rupees entry. ಇನ್ನು ತ್ರೀ ಹಂಡ್ರೆಡ್ ರುಪೀಸ್ದು ಬೇರೆ ಸಪ್ರೇಟ್ ಎಂಟ್ರಿ ಇದೆ. ಅದು ಗೇಟ್ ನಂಬರ್ ಒನ್ ಅಂತೆ, ಇದು ಗೇಟ್ ನಂಬರ್ ತ್ರೀ. ಇದು ಒನ್ ಅವರ್ ಆಗುತ್ತಂತೆ, ಅದು ಹತ್ತು ನಿಮಿಷ ಆಗುತ್ತಂತೆ. ನಾವು ಪರವಾಗಿಲ್ಲ ಅಂತೇಳಿ ಒನ್ ಅವರ್ ಆದ್ರೂ ಟೆನ್ಷನ್ ತಗೊಳ್ತೀರಾ, ಆರಾಮಾಗಿ ಹೋಗ್ತಾ ಇದೀವಿ. ಇದೆಲ್ಲ ಸುತ್ತಾಡ್ಕೊಂಡು ಹೋಗ್ಬೇಕು. ಸೆಂಟ್ರಲ್ ಇದೆ. ಇಲ್ಲಿ ಗೋಪುರ ಕಾಣಿಸ್ತಾ ಇದೆಯಲ್ಲ, ಗೋಪುರದಿಂದ ಹಿಂಗೆ ಆಪೋಸಿಟ್ ಅಲ್ಲಿ ನೋಡಿದ್ರೆ ಇಲ್ಲೊಂದು ಚಿಕ್ಕ ಗೋಪುರ ಇದೆ, ಅಲ್ಲೇ ತಾಯಿ ಇರೋದು. ಅಲ್ಲಿಗೆ ಇವಾಗ ಹೋಗ್ತಾ ಇರೋದು. ಇಲ್ಲಿ ಮಾಡ್ಬಿಡ್ತೀನಿ ನಾನು. ಎತ್ಕೊಂಡು ಎತ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ, ಸೊ ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡಿ. ಏ ಅಲ್ಲಿ ಕ್ಯಾಶ್ ಇಲ್ಲ ಅನ್ಸ, ಕ್ಯಾಶ್ ಮಾತ್ರ ಅನ್ಸುತ್ತೆ ಕಣೋ. ಇವಾಗ ಕೆಳಗಡೆ ಹೋಗೋದಕ್ಕೆ ಬಸ್ಸಲ್ಲೇ ಹೋಗ್ಬೇಕು. ಬೆಳಗ್ಗೆ ಬರ್ಬೇಕಾದಾಗ್ಲೇ ಇಪ್ಪತ್ತೈದು ರೂಪಾಯಿ ಕೊಟ್ಬಿಟ್ಟು ಬಂದಿದ್ದೀವಿ. ಎ ಸಿ ಬಸ್ಸಲ್ಲಿ ಗೊತ್ತಿಲ್ಲ ಏನು ಅಂತ, ಗೊತ್ತಿಲ್ಲ ಎಷ್ಟು ಅಂತ. ಬೆಳಗ್ಗೆ ಬಂದಾಗಲೇ ಇಪ್ಪತ್ತೈದು ರೂಪಾಯಿ ಕೊಟ್ಬಿಟ್ಟು ಬಂದಿದ್ದೀವಿ. ಇವಾಗ ಕೆಳಗಡೆ ಇಳಿದ್ಬಿಟ್ಟು ನಮ್ಮ ಗಾಡಿ ಹತ್ರ ಹೋಗ್ಬಿಟ್ಟು ಇನ್ನೊಂದು ಕಡೆಗೆ ಹೋಗೋದ್ರ ಬಗ್ಗೆ ಪ್ಲ್ಯಾನ್ ಮಾಡೋಣ. ಅಲ್ಲಿ ನಾವು ಗಾಡಿ ನಿಲ್ಸಿರೋ ಜಾಗದಿಂದ ಎಷ್ಟು ಕಿಲೋಮೀಟ್ರ್ ಐತೆ ಅಂತ ನೋಡಿಕೊಂಡು ಅದಾದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಕ್ಯಾಮ್ರಾ ಎಲ್ಲ ಹೆಲ್ಮೆಟಲ್ಲೇ ಇದೆ, ಹೆಲ್ಮೆಟು ಅಲ್ಲೇ ಇದೆ. ಅದಕ್ಕೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಇದನ್ನು ಇಲ್ಲಿಗೆ ಎಂಡ್ ಮಾಡ್ಕೊಳ್ಳೋಣ. ಓಕೆ, ಟಾಟಾ, ಬಾಯ್ ಬಾಯ್.